CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ಸಂತ ಶ್ರೀ ಆಶ್ರಮ ಬಾಪೂಜಿ ಬಿಡುಗಡೆಗೆ ಒತ್ತಾಯಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ. 28 ಜನ ಆರೋಪಿಗಳನ್ನು ಬಂಧಿಸಿ 52,93,900 ಮೌಲ್ಯದ ಸ್ವತ್ತು ಜಪ್ತಿ. ಚನ್ನಬಸವನ್ SL. ಹಲ್ಲೆ ಮಾಡಿದ ಪಿಡಿಒ ವಿರುದ್ಧ ಪ್ರಕರಣ ದಾಖಲು, 5 ಜನ ಗಡಿಪಾರು SP. Kannada ನಾಮಫಲಕ ಅಳವಡಿಸದಿದ್ದರೆ ಮಾರ್ಚ್ 25ಕ್ಕೆ ನಗರಸಭೆಗೆ ಮುತ್ತಿಗೆ ಜಗದೀಶ್ ಬಿರಾದರ್. ವಯೋವೃದ್ಧ ಸಂತ ಶ್ರೀ ಆಶ್ರಮ ಬಾಪೂಜಿಯವರನ್ನು ಕಾರಾಗೃಹದಿಂದ ಬಿಡುಗಡೆಗೊಳಿಸಿ ಆಯುರ್ವೇದಿಕ್ ಚಿಕಿತ್ಸೆ ಪಡೆಯಲು ಅವಕಾಶ ನೀಡುವಂತೆ ಒತ್ತಾಯಿಸಿ ಮಂಗಳವಾರ ಶ್ರೀ ಯೋಗ ವೇದಾಂತ ಸೇವಾ ಸಮಿತಿ ಜಿಲ್ಲಾ ಘಟಕದಿಂದ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಇಲ್ಲಿಯ ಗಣೇಶ್ ಮೈದಾನದಿಂದ ಹೊರಟ ಬೃಹತ್ ಪ್ರತಿಭಟನಾ ರ್ಯಾಲಿಯು ಮೋಹನ್ ಮಾರ್ಕೆಟ್ ಹರಳೆ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ತೆರಳಿ ಸಮಾವೇಶಗೊಂಡಿತು. ಈ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಿಗೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಬರೆದ ಮನವಿ ಪತ್ರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಧಕರು ಮಾತನಾಡಿ, ಪೂರ್ವನಿಯೋಜಿತ ಸಂಚು ರೂಪಿಸಿ ಸುಳ್ಳು ಪ್ರಕರಣದ ದಾಖಲಿಸಿ ದೇಶದ ಮಹಾನ್ ಸಂತ ಶ್ರೀ ಆಶ್ರಮ ಬಾಪೂಜಿಯವರನ್ನು ಕಾರಾಗೃಹದಲ್ಲಿ ಬಂಧಿಸುವುದು ಖಂಡನೀಯವಾಗಿದೆ ಎಂದರು. ದೇಶದಲ್ಲೇ ಪ್ರಪ್ರಥಮ ಬಾರಿ ಸನಾತನ ಹಿಂದೂ ಧರ್ಮವನ್ನು ಜಾಗೃತಿಗೊಳಿಸುವ ಮುಖಾಂತರ ದೇಶ ಹಾಗೂ ವಿದೇಶಗಳಲ್ಲಿ ನಡೆಯುತ್ತಿರುವ ಮತಾಂತರವನ್ನು ತಡೆದು ಹಿಂದೂ ಧರ್ಮಕ್ಕೆ ಮರಳಿ ತಂದಿರುವುದೇ ಅವರು ಮಾಡಿರುವ ಅಪರಾಧವೆಂದು ಕಿಡಿಕಾರಿದರು. ಪಾಶ್ಚಿಮಾತ್ಯ ಸಂಸ್ಕೃತಿಗಳಿಗೆ ಮರುಹೋಗುತ್ತಿರುವ ಯುವಕ ಯುವತಿಯರನ್ನು ಗುರು ದೀಕ್ಷೆ ನೀಡಿ ಅವರ ಸಂಸ್ಕಾರವಂತರನ್ನಾಗಿ ಮಾಡಿ ಲಕ್ಷಾಂತರ ಯುವಕರ ಉಜ್ವಲ ಭವಿಷ್ಯ ರೂಪಿಸಲು ನಿರಂತರ ಪ್ರಯತ್ನ ಮಾಡಿದ್ದ ನಿರ್ದೋಷಿ ಸಂತ ಶ್ರೀ ಆಶ್ರಮ ಬಾಪೂಜಿಯವರನ್ನು ಸುಮಾರು 12 ವರ್ಷ ಕಾರಾಗೃಹದಲ್ಲಿಡುವ ಮುಖಾಂತರ ಇಡೀ ಸನಾತನ ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡಿದಂತಾಗಿದೆ ಎಂದರು. ಇದೇ ವೇಳೆ ಭಾವದ್ರೋಹಕರಾಗಿ ಮಾತನಾಡಿದ ಓರ್ವ ಮಾತೆ ಕೂಡಲೇ ನಿರಪರಾಧಿ ಬಾಪೂಜಿಯವರನ್ನು ಕಾರಾಗೃಹದಿಂದ ಬಿಡುಗಡೆ ಮಾಡಬೇಕೆಂದು ಕಂಬನಿ ಮಿಡಿಯುತ್ತಾ ಮನವಿ ಮಾಡಿದರು. ಭಾರತೀಯ ಸನಾತನ ಸಂಸ್ಕೃತಿಗೋಸ್ಕರ ಅನೇಕ ಸೇವೆಗಳು ಮಾಡಿರುವರು. ಕಳೆದ 15 ವರ್ಷಗಳಿಂದ ಕಾರಾಗೃಹದಲ್ಲಿರುವ ಸಹ ಅವರ ಪ್ರೇರಣೆಯಿಂದ ಮಹಿಳಾ ಉತ್ಥಾನ ಮಂಡಳ, ಯುವ ಸೇವಾ ಸಂಘ, ಬಾಲ ಸಂಸ್ಕಾರ ಕೇಂದ್ರಗಳಂತೆ ಸಂಘಟನೆಗಳು ಫೆಬ್ರವರಿ 14ರಂದು ತಂದೆ ತಾಯಿ ಪೂಜೆ ದಿವಸ, ಡಿಸೆಂಬರ್ 25ಕ್ಕೆ ತುಳಸಿ ಪೂಜೆ, ದಿವ್ಯ ಶಿಶು ಗರ್ಭ ಸಂಸ್ಕಾರ, ಬಡವರು ಆದಿವಾಸಿಗಳ ಕ್ಷೇತ್ರಗಳಲ್ಲಿ ಅನ್ನ ದಾಸೋಹ, ವ್ಯಸನ ಮುಕ್ತ ಅಭಿಯಾನ, ಕನ್ಯಾ ಭ್ರೂಣ ಹತ್ಯೆ ತಡೆಯುವಂಥ ಸಾಮಾಜಿಕ ಸೇವೆಗಳ ದೇಶ ವಿದೇಶದಲ್ಲಿ ನಿರಂತರ ಕಾರ್ಯನಿರತವಾಗಿದೆ ಎಂದರು. ಕಾರಾಗೃಹ ಹೋಗುವ ಮುಂಚೆ ದೇಶದಲ್ಲಿದ್ದವರ ಭಕ್ತ ಸಂಖ್ಯೆ 2 ಕೋಟಿ ಇದ್ದಿದ್ದು ಇವತ್ತು 7 ಕೋಟಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇದ್ದಾರೆ. ಆದರೆ ಸಹ ಯಾವುದೇ ರೀತಿಯ ಶಾಂತಿ ಭಂಗ ತರುವಂಥ ಕೆಲಸ ಎಲ್ಲಿಯೂ ಮಾಡಿಲ್ಲ. ಆದರೆ ಈಗ ಅವರ ಮೇಲೆ ಆಗುತ್ತಿರುವ ಅನ್ಯಾಯ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಚ್ಚರಿಸಿದರು. ದೇಶದಲ್ಲಿ ಮಹಾಮಾರಿ ಕರೋನಾ ಸೋಂಕಿನ ಸಮಯದಲ್ಲಿ ಜೈಲಿನಲ್ಲಿದ್ದ 60 ವರ್ಷ ಮೇಲ್ಪಟ್ಟರನ್ನು ಸರ್ಕಾರ ಸಾವಿರಾರು ಕೈದಿಗಳಿಗೆ ಬಿಡುಗಡೆ ಮಾಡಿತ್ತು. ಆದರೆ ಬಾಪೂಜಿಯವರಿಗೆ ಬಿಡುಗಡೆ ಮಾಡದೆ ಅವರನ್ನು ಕಾರಾಗೃಹದಲ್ಲಿರಿಸಿ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದರು.
ಭಯೋತ್ಪಾದಕರನ್ನು, ದೇಶದ್ರೋಹಿಗಳನ್ನು, ಸಮಾಜಘಾತಕರನ್ನು ಪರೋಲ ಮೇಲೆ ಹಲವು ಸಾರಿ ಬಿಡುಗಡೆ ಮಾಡಿದೆ. ಆದರೆ ಯಾವುದೇ ಅಪರಾಧ ಮಾಡದೆ ನಿರಪರಾಧಿ ಸಂತ ಬಾಪೂಜಿಯವರನ್ನು ಪರೋಲ ಮೇಲೆ ಸಹ ಬಿಡುಗಡೆ ಮಾಡದೆ ಸರ್ಕಾರ ಅನ್ಯಾಯ ಮಾಡುತ್ತಿವೆ ಎಂದು ಕಿಡಿಕಾರಿದರು. ಈಗಲಾದರೂ ಕೇಂದ್ರ ಸರ್ಕಾರ ದೇಶದ ಕೋಟ್ಯಾಂತರ ಭಕ್ತರ ನೋವು ಆಕ್ರೋಶವನ್ನು ಗಮನಿಸಿ ಅನಾರೋಗ್ಯದಿಂದ ಸಾವು ಬದುಕಿನ ನಡುವೆ ಉಸಿರಾಡುತ್ತಿರುವ ಸಂತ ಶ್ರೀ ಆಶ್ರಮ ಬಾಪುರನ್ನು ತಕ್ಷಣ ಜಾಮೀನು ಅಥವಾ ಪೆರೋಲ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನಾ ರ್ಯಾಲಿಯಲ್ಲಿ ಸಮಿತಿ ಜಿಲ್ಲಾಧ್ಯಕ್ಷ ಸಂಜೀವ್ ಪಾಟೀಲ್ ಅಹಮದಾಬಾದ್, ಉಪಾಧ್ಯಕ್ಷ ಮಹಾದೇವ ಸ್ವಾಮಿ, ಕಾರ್ಯದರ್ಶಿ ರೇವಣಸಿದ್ದಪ್ಪ ಮಳಿಖೇಡ್, ಸಹ ಕಾರ್ಯದರ್ಶಿ ಡಾಕ್ಟರ್ ಸುರೇಂದ್ರ ರೊಡ್ಡೆ, ಮಹೇಶ್ ಜೋಶಿ, ನಾಗರಾಜ್, ಕಾರ್ತಿಕ್ ಸೇರಿದಂತೆ ಜಿಲ್ಲೆ ಹಾಗೂ ನೆರೆ ಜಿಲ್ಲೆ ಮಹಾರಾಷ್ಟ್ರದ ಲಾತೂರಿನ ನೂರಾರು ಭಕ್ತರು, ಅಭಿಮಾನಿಗಳು ಭಾಗವಹಿಸಿದರು.
रिहा करो, रिहा करो, रिहा करो, रिहा करो, संतों का अपमान। रिहा करो, रिहा करो, रिहा करो, रिहा करो।
रिहा करो बापूजी को, रिहा करो। क्या
जरा शांत बैठो, शांत बैठो। 12 साल से एक महान राष्ट्रीय संत पर बहुत बड़ा अन्याय हमारे इस देश में हो रहा है। आज कई आतंकवादी छूट जाते हैं, बड़े बड़े अपराधी छूट जाते हैं, उनकी पेरोल मिलती है, उनको बेल मिलती है, मगर हमारे संत श्री आसाराम जी बापू, जिन्होंने हम जैसे युवाओं को इस देश में देशभक्ति सिखाई, महिला नारी शक्तियों को महिला नारी उत्थान के माध्यम से नारी शक्ति यहाँ पे उन्होंने सिखाई। माता पिता के संस्कार 14 फरवरी को मातृ पितृ पूजन दिवस के माध्यम से किस तरह से अपने माताजी पिताजी का पूजन करना चाहिए ये सिखाया। हमारे देश की धरोहर, हमारी देश की संस्कृति तुलसी पूजन हमें बापूजी ने सिखाया। क्या यही गुनाह है हमारे बापूजी का? क्या यह अपराध है?
जिस संत ने 85-86 साल से इस देश को अच्छी राह पर लेने का प्रयास जो हमारे बापूजी कर रहे हैं, एक घिनौना षड्यंत्र रचकर हमारे बापूजी को यहाँ पे झूठी एफआईआर के माध्यम से ये गुना रजिस्टर्ड कराया गया है। मैं प्रशासन को एक साधक के रूप में और एक इस देश का नागरिक के नाते मैं इस प्रशासन को विनती करता हूं कि ऐसे महान संतों का अन्याय दूर होना चाहिए। मैं केंद्र सरकार से भी यहाँ पे अपील करता हूँ और यहाँ पे राज्य सरकार पे भी यहाँ पे मैं अपील करता हूँ कि ऐसे संतों को जल्द से जल्द पैरोल मिलनी चाहिए। उनकी तबीयत ठीक नहीं है, उनको अच्छा सा इलाज मिलना चाहिए। कैसे कैसे अपराधियों को यहाँ पे बेल मिल जाती है, पैरोल मिल जाता है, मगर ऐसे महान संतों को यहाँ पे पैरोल दी नहीं जाती, बेल दी नहीं जाती। ये बहुत शर्मनाक बात है। हम यहाँ पर शांतिप्रिय इससे आंदोलन कर रहे हैं। हम महान संत के आज सच्चे साधक हैं। हम पूरे देश में इतना अन्याय होने के बावजूद भी कहाँ पे हमारे साधक, कहाँ पे एक भी गलती आंदोलन के माध्यम से हमसे नहीं हुई, हम करेंगे भी नहीं। यहाँ पे पुलिस प्रशासन हमें अच्छी तरह से मदद कर रहे हैं, इस आंदोलन को हमें सहकार्य कर रहे हैं। तो मैं यहाँ पे योग वेदांत सेवा समिति बीदर जिला और सभी साधकों की ओर से यहाँ पे पुलिस प्रशासन का मैं यहाँ पे आभार व्यक्त करता हूँ। और अपने यहाँ पे प्रशासन, केंद्र सरकार और राज्य सरकार से मैं हाथ जोड़कर विनती करता हूँ कि बहुत हो चुका, अब सहन नहीं होता, बहुत हो चुका, अब सहन नहीं होता। जल्द से जल्द हमारे इस महान संत बापूजी को जल्द से जल्द रिहा करो। एक एक हमारे साधक का आंसू जो यहाँ पे बह रहा है, एक एक आंसू के हिसाब उन कुकर्मियों को, षड्यंत्र करने वालों को यहाँ पे देना होगा। यहाँ पे एक एक साधकों के आंख से जो जल बह रहा है, ये जो भी राजकारणी होंगे या षड्यंत्री होंगे, उनको यहाँ पे हिसाब देना होगा। तिल तिल यहाँ पे हम तड़प रहे हैं बगैर बापूजी के माध्यम से, सत्संग से हम आज यहाँ पे वंचित है। इतनी हमारे माता है, बहनें यहाँ पे बिलख बिलख कर रो रही है। ये हमारे संत के प्रति आदर है, ये हमारी भावना है, ये हमारा सत्कार है। आप रिहा करो।
बापूजी को कोटि नमन।
और भारत के सभी हिंदू भाई बहनों से और सभी हिंदू, मुस्लिम, सिख, ईसाई सभी को बापूजी ने सम्मान दिया है, सभी के लिए कार्य किया है। बापूजी ने इतने कार्य किए हैं कि आज तक देश में किसी ने नहीं किया होगा। धर्मांतरण को रोका बापूजी ने, क्या उनका यही दोष है? महिलाओं को नारी उत्थान के माध्यम से नारियों को अपने पैर पे खड़ा करना सिखाया, अच्छे से युवाओं को अच्छे संस्कार दिए। आज बापूजी के जितने करोड़ों साधक है, लगभग 8 करोड़ साधक और भी बहुत से समर्थक हो चुके हैं बापूजी के। बापूजी ने इतने निर्दोष है, वो एक षड्यंत्र के तहत फंसाए गए हैं बापूजी। वो सब सबूत है हमारे पास, FIR तक नहीं है वहां पे, तो भी बापूजी ने निर्दोष बापूजी को जेल बंदी गृह में बंद करके रखा गया है। आज वहां पे जेल नहीं, वह एक आश्रम हो गया है। दीपावली रहो कोई रहो, वहां पे इतना सत्संग होता है। वहां पे एक जेल का वैसे दिखता भी नहीं है, पूरे दिए से जगमगाता है पूरा जेल, सत्संग होता है। वहां के कई कैदी, जो बड़े बड़े कैदी, वो छूट के गए उनके सत्संग से। बापू जी के बहुत से चमत्कार है। और दूसरी बात, बापूजी जो हर नागरिक को पैरोल मिलता है, कोरोना के टाइम देश के सभी अपराधियों को छोड़ दिया गया था, सिर्फ बापूजी को क्यों नहीं छोड़ा गया? ये सरकार से हमारी सवाल है। बापूजी को वो सर उस टाइम बापूजी के वो कोरोना काल में उस टाइम भी उनके ऊपर बहुत से षड्यंत्र हुए जो हम खुलासा नहीं कर सकते। ऐसे ऐसे षड्यंत्र हुए, बापूजी को मौत के मुंह में चले गए थे। एम्स के डॉक्टर भी ये कहते हैं कि बापूजी कैसे जिंदा है। हमारी ओर से तो ये एक लाश बन के है, क्योंकि इनके अंदर की पूरी आंतड़ियां छिन्न भिन्न हो चुकी है। पर ये कैसे एक महात्मा को, एक अवतारिक पुरुष को, जब भी इतिहास पलट कर देखो, जितने भी अवतारिक पुरुष जन्म लिए हैं उनको इसी तरह प्रताड़ित किया गया है। और जब वो जाते हैं, जाने के बाद उनको भगवान बना के पूजते हैं।
आपके मांग क्या है? आपका मांग क्या है?
ಕಳೆದ 15 ದಿವಸದಲ್ಲಿ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಸೊತ್ತು ಹಾಗೂ ಜಾನುವಾರುಗಳ ಕಳ್ಳತನದ 28 ಪ್ರಕರಣಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಹಾಗೂ ಅಂತಾರಾಜ್ಯ ಸೇರಿ ಒಟ್ಟು 28 ಜನ ಆರೋಪಿಗಳನ್ನು ಬಂಧಿಸಿ ಅವರಿಂದ 52,93,900 ಮೌಲ್ಯದ ಸ್ವತ್ತನ್ನು ಹಾಗೂ ಜಾನುವಾರುಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ತಿಳಿಸಿದರು.
ಮಂಗಳವಾರ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಂಧಿತ ಆರೋಪಿಗಳಲ್ಲಿ ನೆರೆ ಹೈದರಾಬಾದ್ನ ವ್ಯಕ್ತಿಯೊಬ್ಬ ಸೇರುತ್ತಾನೆ ಎಂದು ಅವರು ಮಾಹಿತಿ ನೀಡಿದರು. ಬಂಧಿತನಾದ ಹೈದರಾಬಾದ್ನ ಆರೋಪಿ ವಿರುದ್ಧ ಈ ಮೊದಲು ಸಹ ಮನೆ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಹುಮನಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಎಂದರು. ಬಂಧಿತ ಆರೋಪಿತರಿಂದ ನಗದು ಹಣ 7,76,500 ರೂಪಾಯಿ, 320 ಗ್ರಾಂ ಬಂಗಾರ ಅಂದಾಜು ಮೌಲ್ಯ 23,91,900 ರೂಪಾಯಿ, 40,100 ಮೌಲ್ಯದ 320 ಗ್ರಾಂ ಬೆಳ್ಳಿ, 2,45,000 ಮೌಲ್ಯದ 7 ಜಾನುವಾರುಗಳು, 95,000 ರೂಪಾಯಿ ಮೌಲ್ಯದ 6 ಪಂಪ್ಸೆಟ್ಗಳು, 26,80,000 ಮೌಲ್ಯದ 16 ವಾಹನಗಳು, 4,400 ರೂಪಾಯಿ ಮೌಲ್ಯದ 2 ಚೀಲ ಸೋಯಾಬೀನ್, 14,200 ಮೌಲ್ಯದ 2 ಕಂಪ್ಯೂಟರ್ ಉಪಕರಣ, 16,800 ಮೌಲ್ಯದ ಸರಾಯಿ ಹಾಗೂ 1,02,950 ರೂಪಾಯಿ ಮೌಲ್ಯದ ವಿದ್ಯುತ್ ತಂತಿ ಸೇರಿದಂತೆ ಒಟ್ಟು 52,98,900 ಮೌಲ್ಯ ಸ್ವತ್ತು ವಶಪಡಿಸಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ಸಾರಿ ಪ್ರಕರಣದಲ್ಲಿ ಭಾಲ್ಕಿ ಭಾಗದ ಪೊಲೀಸ್ ಠಾಣೆಗಳಲ್ಲಿ ಜಾಸ್ತಿಯಾಗಿ ನಡೆಯುತ್ತಿರುವ ರೈತರ ಪಂಪ್ಸೆಟ್ ಹಾಗೂ ಜಾನುವಾರುಗಳ ಕಳ್ಳತನ ಪ್ರಕರಣವನ್ನು ಪತ್ತೆ ಹಚ್ಚಿ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು. ಅಂಬರ್ಗ್ರೀಸ್ ಕಳ್ಳತನ ಮಾಡಿ ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವ ಗ್ಯಾಂಗ್ ಒಂದನ್ನು ಪತ್ತೆ ಹಚ್ಚಿ ಮೂರನ್ನು ಬಂಧಿಸಿ 1 ಕೋಟಿ ರೂಪಾಯಿ ಮೌಲ್ಯದ ಅಂಬರ್ಗ್ರೀಸ್ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸದರಿ ಪ್ರಕರಣವನ್ನು ಬಸವಕಲ್ಯಾಣ ನಗರದ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಳ್ಳಲಾಯಿತು ಎಂದು ಅವರು ಮಾಹಿತಿ ನೀಡಿದರು. ಬಂಧಿತರನ್ನು ನ್ಯಾಯಾಂಗಕ್ಕೆ ಒಪ್ಪಿಸಲಾಗಿದೆ. ಆರೋಪಿಗಳನ್ನು ಪತ್ತೆ ಹಚ್ಚಿ ಕಳವು ವಸ್ತುಗಳನ್ನು ವಶಪಡಿಸಿಕೊಂಡಿರುವ ಪೊಲೀಸ್ ಅಧಿಕಾರಿಗಳು ಹಾಗೂ ಅವರ ತಂಡ ಸಿಬ್ಬಂದಿಗಳಿಗೆ ಪ್ರಶಂಸೆ ಪತ್ರ ನೀಡಿ ಬಹುಮಾನ ನೀಡಲಾಗುವುದು ಎಂದರು.
ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳಿಗೆ ಬೀದರ್ ಜಿಲ್ಲೆ ಪೊಲೀಸ್ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತೇನೆ. ಕಳೆದ 15 ದಿನಗಳಲ್ಲಿ ಬೀದರ್ ಜಿಲ್ಲೆಯ 13 ಪೊಲೀಸ್ ಠಾಣೆಗಳಲ್ಲಿ ಸಂಬಂಧಪಟ್ಟಂತೆ, ಅದರಲ್ಲಿ ಒಂದು ಏನಂದರೆ ಹೈದರಾಬಾದ್ ಪೊಲೀಸ್ ಠಾಣೆಗೂ ಸಂಬಂಧಪಟ್ಟ ಪ್ರಕರಣ ಇದೆ. ಒಟ್ಟು 13 ಪೊಲೀಸ್ ಠಾಣೆಗಳಲ್ಲಿ ದಾಖಲಾದಂತಹ 28 ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿ ಸ್ಥಳೀಯ ಕಳ್ಳರನ್ನ ಸೇರಿಸಿ ಒಟ್ಟು 28 ಜನ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಒಟ್ಟು 52,93,900 ರೂಪಾಯಿ ಮೌಲ್ಯದ ಕಳವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಲಾಗಿದೆ. ಇನ್ನೊಮ್ಮೆ ರಿಪೀಟ್ ಆಗುತ್ತೆ. ಬೀದರ್ ಜಿಲ್ಲೆಯಲ್ಲಿ ಅಂಕಿಅಂಶಗಳು ಓಕೆ 28 ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿದಂತೆ ಸ್ಥಳೀಯ ಮತ್ತು ಒಟ್ಟು 28 ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ಒಟ್ಟು 52,93,900 ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಿರ್ತೇವೆ.
ಹೇಳ್ತೀನಿ, ಎಲ್ಲ ಹೇಳ್ತೀನಿ. ನಗದು ಹಣ 7,76,500 ಇದೆ. 7,76,500 ರೂಪಾಯಿ. ಬಂಗಾರ ಒಟ್ಟು 396 ಗ್ರಾಂ, 23,91,900 ವ್ಯಾಲ್ಯೂ. ಬಂಗಾರ 396 ಗ್ರಾಂ, ಬೆಳ್ಳಿ 320 ಗ್ರಾಂ, ಜಾನುವಾರುಗಳು 7 ಜಾನುವಾರುಗಳು, 6 ಪಂಪ್ಸೆಟ್ಗಳು, 3 4 ಚಕ್ರದ ವಾಹನಗಳು, 4 ದ್ವಿಚಕ್ರದ ವಾಹನಗಳು, ರೈತರಿಗೆ ಸಂಬಂಧಪಟ್ಟಂಥ ಆಹಾರ ಧಾನ್ಯ ಆದಂಥ 2 ಸೋಯಾಬೀನ್ ಚೀಲಗಳು, ಕಂಪ್ಯೂಟರ್ ಉಪಕರಣಗಳು ಒಂದೆರಡು, ಮತ್ತು ಈ ಮದ್ಯ ಏನು ಇತ್ತೀಚೆಗೆ ಜಿಲ್ಲೆಯಲ್ಲಿ ವೈನ್ ಶಾಪ್ ಕಳ್ಳತನಗಳಾಗಿತ್ತು, ಅದರಲ್ಲಿ ಕೂಡ ಏನಂದರೆ 34 ಲೀಟರ್ 560 ml ಅಷ್ಟು ಮೌಲ್ಯದ ಮದ್ಯವನ್ನು ಮತ್ತು ಹಣವನ್ನು ಕೂಡ ಏನಂದರೆ ಆ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಸೊ ಒಟ್ಟು ಮೌಲ್ಯ 52,93,900 ರೂಪಾಯಿ ಆಗ್ತದೆ. ಒಟ್ಟು 28 ಜನ ಆರೋಪಿತರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಈ ಒಂದು ಪ್ರಕರಣಗಳಲ್ಲಿ ಇಲ್ಲ ಅದು ಹೇಳ್ತೀನಿ. ಒಟ್ಟು ಏನಂದರೆ ಈ ಪ್ರಕರಣಗಳಲ್ಲಿ ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದಂತಹ 13 ಠಾಣೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಕ್ರೈಮ್ ತಂಡಕ್ಕೆ ಬಹುಮಾನ ಮತ್ತು ಪ್ರಶಂಸನೆ ಪತ್ರಗಳನ್ನು ವಿತರಿಸಲಾಗುವುದು. ಮುಖ್ಯವಾಗಿ ಏನಂತಂದರೆ ಈ ಬಾರಿಯ ಏನು ಕಳ್ಳತನ ಪ್ರಕರಣಗಳ ಒಂದು ಡಿಟೆಕ್ಷನಲ್ಲಿ ಎಸ್ಪೆಷಲಿ ರೈತರಿಗೆ ಸಂಬಂಧಪಟ್ಟಂತೆ ಜಾನುವಾರುಗಳ ಕಳ್ಳತನದ ಪ್ರಕರಣ ಏನಂದರೆ ಭಾಳ ಪ್ರಮುಖವಾದದ್ದು. ಭಾಲ್ಕಿ ಸಬ್ ಡಿವಿಷನ್ನಲ್ಲಿ ಭಾಳ ಹೆಚ್ಚು ಪ್ರಕರಣಗಳು ಈ ಥರ ಕಂಡು ಬರ್ತಾ ಇತ್ತು, ಆಗ್ತಾ ಇದೆ ಅನ್ನುವಂಥದ್ದನ್ನು ಅದರಲ್ಲಿ ಆರೋಪಿಗಳನ್ನು ಬಂಧಿಸಿ ಏನಂತಂದರೆ ಜಾನುವಾರುಗಳನ್ನು ಪತ್ತೆ ಮಾಡಿದ್ದಾರೆ. ಜೊತೆಗೆ ಪಂಪ್ಸೆಟ್ ಕಳ್ಳತನ ಕೂಡ ಆಗ್ತಾ ಇತ್ತು, ಅದನ್ನು ಕೂಡ ಏನಂತಂದರೆ ಇವತ್ತು ಪತ್ತೆ ಮಾಡಿದ್ದಾರೆ. ಹೌದೌದು, ಆ ಥರದ್ದೇನೆ ಜಾನುವಾರುಗಳ ಜಮೀನುಗಳಲ್ಲಿ ಪಾಪ ಇದ್ದಂಥದ್ದನ್ನ ಏನಂದರೆ ಕರ್ಕೊಂಡೋಗಿ ಆ ಕಡೆ ಇರುವ ಆ ಭಾಗದಲ್ಲಿ ಏನಂದರೆ ಮಾರಾಟ ಮಾಡಿರುವಂಥದ್ದನ್ನು ಪತ್ತೆ ಮಾಡಿದ್ದಾರೆ.